Hi friends, good morning. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ನಾನಿವತ್ತು ನಮ್ಮ ಹಳ್ಳಿಯ
ಗುಡಿಸಲಿಂದ ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ.
ಈ ಇಯರ್ ಎಂಡಲ್ಲಿ ಪಾರ್ಟಿ ಮಾಡೋದಕ್ಕೋಸ್ಕರ ಅಡುಗೆ ಎಲ್ಲ ಇಲ್ಲೇ ಮಾಡಿದ್ದು, ಈ ಗುಡಿಸಲಲ್ಲೇ.
ಅದಕ್ಕೋಸ್ಕರ ಎಲ್ಲ ಅಡುಗೆ ಎಲ್ಲ ಇಲ್ಲೇ ಇತ್ತಲ್ವ, ಅದನ್ನೆಲ್ಲ ಬಿಸಿ ಮಾಡೋಣ ಅಂದ್ಬಿಟ್ಟು ಇಲ್ಲೇ ಬಂದಿದ್ದೀವಿ.
ಇಲ್ಲೂ ಕೂಡ ಚಿಕ್ಕ ಪುಟ್ಟ ಐಟಮ್ಸ್ ಎಲ್ಲ ಇಟ್ಕೊಂಡಿದ್ದಾರೆ.
ಇಲ್ಲಿ ಏನಕ್ಕೆ ಅಂದರೆ ನಾನ್ ವೆಜ್ ಏನಾದರೂ ಮಾಡೋದಾದರೆ ಇಲ್ಲಿ ಮಾಡ್ಕೊತೀವಿ. ಹಾಗೆ ಸ್ವಲ್ಪ ಮನೆಯಲ್ಲಿ ಕೆಲಸ ನಡೀತಿತ್ತು, ಅದಕ್ಕೋಸ್ಕರ ಅಡುಗೆ ಐಟಮ್ಸ್ ಎಲ್ಲ ಇಲ್ಲೇ ಇಟ್ಕೊಂಡಿದ್ದಾರೆ ಸ್ವಲ್ಪ ಸ್ವಲ್ಪ. ಅಲ್ಲಿನೂ ಅಡುಗೆ ಸ್ಟಾರ್ಟ್ ಮಾಡಿಲ್ಲ, ಯಾಕಂದರೆ ಮನೆಯಲ್ಲಿ ಸ್ವಲ್ಪ ಕೆಲಸ ನಡೀತಿದೆ ಹೊಸ ಮನೆಯಲ್ಲಿ. ಇಷ್ಟು ದಿವಸ ಅದೇ ಮನೆಯಲ್ಲಿದ್ದರು, ಆದರೆ ಇವಾಗ ಅಲ್ಲಿ ಕೆಲಸ ನಡೀತಾ ಇದೆ. ಒಂದು ಎಕ್ಸ್ಟ್ರಾ ರೂಮ್ ತೊಗೊಳ್ತಾ ಇದ್ದಾರೆ, ಅದಕ್ಕೋಸ್ಕರ ಅಲ್ಲಿ ಕೆಲಸ ಮಾಡೋರಿಗೆ ಡಿಸ್ಟರ್ಬ್ ಆಗಬಾರ್ದು ಅಂದ್ಬಿಟ್ಟು ಈ ಕಡೆ ಇದ್ದಾರೆ. ಅಡುಗೆ ಎಲ್ಲ ಇಲ್ಲೇ ಮಾಡ್ಕೊತಾರೆ. ಟಿವಿ ನೋಡೋದಕ್ಕೆ ಮಲಗೋದಕ್ಕೆ ಅಲ್ಲಿಗೆ ಹೋಗ್ತಾರೆ.
ಈ ಮನೇಲಿದ್ದರೆ ಎಲ್ಲರೂ ಒಟ್ಟಿಗೆ ಇರ್ತೀವಿ. ಅದೇ ದೊಡ್ಡ ಮನೆ ಒಳಗಡೆ ಹೋದರೆ ಒಬ್ರೊಬ್ರು ಒಂದೊಂದು ಕಡೆ ಇರ್ತಾರೆ. ಎಲ್ಲರೂ ಒಂದೇ ಕಡೆ ಸೇರಿದಾಗಂತೂ ತುಂಬಾ ಚೆನ್ನಾಗಿರುತ್ತೆ. ಎಲ್ಲರೂ ಒಟ್ಟಿಗೆ ಇರ್ತೀವಿ. ಹಾಗೆ ಎಲ್ಲರೂ ನೈಟು ಕೂಡ ಹಾಲಲ್ಲೆಲ್ಲರೂ ಹಾಸಿಗೆ ಹಾಸ್ಕೊಂಡು ಎಲ್ಲರೂ ಒಂದೇ ಕಡೆ ಮಲ್ಕೊತೀವಿ. ತುಂಬಾ ಚೆನ್ನಾಗಿರುತ್ತೆ ಈ ರೀತಿ ಇರೋದ್ರಿಂದ.
ಬೆಳಗ್ಗೆ ಎದ್ದ ತಕ್ಷಣ ಬಿಸಿಲು ಕಾಯಿಸದೆ ಒಂಥರ ಚೆನ್ನಾಗಿರುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಎಲ್ಲರೂ ಹೊರಗಡೆ ಬಂದುಬಿಡ್ತೀವಿ. ಇಷ್ಟೊತ್ತಾದರೆ ಸಾಕು, ಹೊರಗಡೆ ಒಂದು ಅರ್ಧ ಗಂಟೆನಾರು ಟೈಮ್ ಸ್ಪೆಂಡ್ ಮಾಡಿ ಒಳಗಡೆ ಹೋಗೋದು.
ನಾನು ನನ್ನ ತಂಗಿರು ಅವ್ರ ಫ್ಯಾಮಿಲಿ ಎಲ್ಲ ಬಂದರೆ ಒಟ್ಟು 13 ಜನ ಆಗ್ತೀವಿ. ನಮ್ಮಪ್ಪ ಅಮ್ಮ ತಮ್ಮ ಎಲ್ಲ ಸೇರಿ.
ನಮ್ಮ ಮೂರು ಫ್ಯಾಮಿಲಿ, ಗಂಡ ಹೆಂಡತಿ ಮಕ್ಕಳು, ಅವರಿಬ್ಬರಿಗೆ ಒಂದೊಂದು ಮಗು, ನನಗೆ 2 ಜನ ಮಕ್ಕಳು ಇರೋದ್ರಿಂದ ಟೋಟಲ್ 13 ಜನ ಹಾಕ್ತೀವಿ ನಾವು.
ಎಲ್ಲರಿಗಿಂತ ಚಿಕ್ಕವನು ಇವನೇನೆ, ನನ್ನ ತಂಗಿ ಪಾಪು.
ಬೂವ? ಬೂವ ಯಾರ್ದು? ಪುಪ್ಪುಂದ?
ತಂಗಿ ಪಾಪು ಇವಾಗ ಇವಾಗ ಮಾತಾಡ್ತಾ ಇದ್ದಾನೆ. ಅವ್ನು ಮಾತಾಡೋದು ಕೇಳೋದಕ್ಕೆ ಒಂದು ಚಂದ, ತುಂಬ ಕ್ಯೂಟಾಗಿ ಮುದ್ದು ಮುದ್ದಾಗಿ ಮಾತಾಡ್ತಾನೆ. ಅವನ ಆಟನ ಅವನ ಮಾತುಗಳನ್ನ ಯಾರೂ ಮಿಸ್ ಮಾಡ್ಕೊಳ್ಳಲ್ಲ, ಅಷ್ಟು ಕ್ಯೂಟಾಗಿ ಮಾತಾಡ್ತಾನೆ ನೋಡಿ.
ಬೂ ಬೇಕಾ?
ಅಲ್ಲೊಂದು ಆಟ ಸಾಮಾನು ಇತ್ತು, ಕೊಡು ಅಂತ ಕೇಳ್ತಾ ಇದ್ದಾನೆ. ಇಷ್ಟು ದಿವಸ ಮೀಟ್ ಆದಾಗೆಲ್ಲ ಮಾತಾಡ್ತಾ ಇರಲಿಲ್ಲ, ಜಾಸ್ತಿ ಬರ್ತಾ ಇರಲಿಲ್ಲ. ಇವಾಗ ಮಾತು ಕಲ್ತಿದ್ದಾನೆ, ಆ್ಯಕ್ಟಿವ್ ಕೂಡ ಆಗಿದ್ದಾನೆ.
ಮನೆ ತುಂಬ ಆಟ ಆಡ್ಕೊಂಡಿರ್ತಾನೆ. ನಮ್ಮ ಅಪ್ಪ ಅಮ್ಮಗಂತೂ ಅವ್ನು ಬಂದರೆ ತುಂಬಾ ಖುಷಿ ಆಗುತ್ತೆ. ನಮ್ಮಮ್ಮಗಂತೂ ಅದರಲ್ಲಿ ಇವನೊಬ್ಬ ಇದ್ದರೆ ಸಾಕು, ಅಮ್ಮಗೆ ಯಾರು ಬೇಡ. ಊಟ ತಿನ್ಸಕ್ಕಂದ್ಬಿಟ್ಟು ಮನೆ ತುಂಬ ಓಡಾಡಿಕೊಂಡು ರೋಡೆಲ್ಲ ಓಡಾಡ್ಕೊಂಡು ತಿನ್ನಿಸ್ತಾಳೆ. ನಿಂತಲ್ಲಿ ನಿಂತ್ಕೊಂಡು ತಿನ್ನಲ್ಲ.
ಅವನಿಗೇನಾದರೂ ಊಟ ತಿಂಡಿ ತಿನ್ನಿಸ್ಬೇಕಂದ್ರೆ ಅಟ್ಲೀಸ್ಟ್ ಅವನಿಗೆ ಹಾಫ್ ಆನ್ ಅವರ್ ಆದರೂ ಬೇಕು. ಮನೇಲಿದ್ದಾಗ ಒಬ್ಬನೇ ಇರ್ತಾನಲ್ವ, ಹಾಕ್ಕೊಟ್ರೆ ಸ್ವಲ್ಪ ತಿಂತಾನೆ, ಅರ್ಧ ಚೆಲ್ಕೊಂಡಾದರೂ ಸ್ವಲ್ಪ ಸ್ವಲ್ಪ ತಿಂತಾನೆ ಅಂತ ಹೇಳ್ತಾಳೆ. ಇಲ್ಲಿ ಬಂದರೆ ಅಂತೂ ತಿನ್ನೋದೇ ಇಲ್ಲ. ಅಮ್ಮ ತಿನ್ನಿಸ್ಬೇಕಿಲ್ಲ, ಅವಳು ತಿನ್ನಿಸ್ಬೇಕು.
ಒಂದು ಕಡೆ ಕೂತ್ಕೊಂಡು ತಿನ್ನಲ್ಲ, ಓಡ್ಸಾಡ್ಕೊಂಡು ತಿನ್ನಿಸ್ಬೇಕು ಅವನಿಗೆ.
ನೋಡಿ, ಅಲ್ಲಿಗೂ ಇಲ್ಲಿಗೂ ಓಡಾಡ್ತಾನೆ. ಅಲ್ಲಿ ಇರೋದು ಇವಾಗ ಅಡುಗೆ ಎಲ್ಲ ಮಾಡ್ಕೊಂಡು ಅಲ್ಲಿದ್ದಾರೆ, ಇಲ್ಲಿ ಕೆಲಸ ನಡೆಯೋದ್ರಿಂದ. ಅಪ್ಪನೂ ಅಷ್ಟೇ ತಿರ್ಗಾಡೋಕ್ಕಾಗಿಲ್ಲ ಅಂದ್ರೂ ಕೂತ್ಕೊಂಡ ಇಲ್ಲಿ ಕೂರಲ್ಲ, ಓಡಾಡ್ಕೊಂಡಿರ್ತಾರೆ. ಪಾಪ ಓಡಾಡ್ಕೊಂಡು ಕೆಲಸ ಮಾಡಿರೋರೆಲ್ಲ ನಿಂತಲ್ಲಿ ನಿಲ್ಲಕ್ಕಾಗಲ್ಲ, ಕೂತಲ್ಲಿ ಕೂರೋಕ್ಕಾಗಲ್ಲ, ಜಾಸ್ತಿ ಹೊತ್ತು ಎಲ್ಲೂ ಕೂರಲ್ಲ, ಓಡಾಡ್ತಾ ಇರ್ತಾರೆ. ನೋಡಿ, ಇವಾಗ ಅಲ್ಲಿ ಹೋಗ್ತಾಯಿದ್ರು, ಆಗಲೇ ಈ ಕಡೆ ಬರ್ತಾ ಇದ್ದಾರೆ.
ಆವಾಗಲೇ ಮನೆ ಹತ್ರ ಇದ್ದವನು ನೋಡಿ ಇವಾಗ ಈ ಕಡೆ ಬಂದ. ತಿನ್ಸೋದಕ್ಕೆ ಎಷ್ಟೊಂದು ಕಷ್ಟಪಡಬೇಕು ಅಂದರೆ ಅಷ್ಟು ಹಠ ಮಾಡ್ತಾನೆ. ಇನ್ನೇನು ಮಾಡೋಕ್ಕಾಗಲ್ಲ, ಮಕ್ಳಿಗೆ ತಿನ್ನಿಸ್ಬೇಕಂದ್ರೆ ಓಡ್ಸಾಡ್ಕೊಂಡು ತಿನ್ನಿಸ್ಲೇಬೇಕು. ಚಿಕ್ಕ ಮಕ್ಕಳಿರುವಾಗ ಎಲ್ಲರೂ ಹಾಗೆ. ನನ್ನ ಮಗಳು ಕೂಡ ತುಂಬಾ ಹಠ ಮಾಡ್ತಾಯಿದ್ಲು, ಇವಾಗಲೂ ಕೂಡ ಹಠ ಮಾಡ್ತಾಳೆ ಅವಳು.
ಹಾಗೆ ನಮ್ಮೆಲ್ಲರದು ಕೂಡ ಟಿಫನ್ ಆಯಿತು. ಅಮ್ಮ night chicken sambar, non veg ಎಲ್ಲ ಇತ್ತು, ಮಟನ್ ಸಾಂಬಾರು, ಚಿಕನ್ ಸಾಂಬಾರೆಲ್ಲ ಇತ್ತು. ಅದಕ್ಕೇ ಕಡುಬು ಮಾಡಿ ಹಾಕಿದ್ರು. ಎಲ್ಲರೂ ಟಿಫನ್ ಮುಗಿಸ್ಕೊಂಡ್ವಿ. ಟಿಫನ್ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಅಂತ ಕೂತ್ಕೊಂಡ್ವಿ. ಹಾಗೆ ಪಾಪು ಕೂಡ ಅವಳು ಸ್ನಾನ ಮಾಡಿಸಿದ್ಲು. ಸ್ನಾನ ಮಾಡಿಸಿದ್ಮೇಲೆ ನೋಡಿ ಮತ್ತೆ ಮಣ್ಣಲ್ಲೇ ಆಟ ಆಡ್ತಾಯಿದ್ದ. ಹಾಗಾಗಿ ನನ್ನ ಮಗ ಕರ್ಕೊಂಡು ಬಂದು, ನಿನ್ನ ಇಲ್ಲಿ ಬಿಟ್ಟರು ಸರಿ ಹೋಗಲ್ಲ ಅಂದ್ಬಿಟ್ಟು ಕೈಕಾಲು ತೊಳಸಿ ಒಳಗಡೆ ಕರ್ಕೊಂಡು ಬಂದ. ನಮ್ಮ ಅಮ್ಮ ಕಡೆ ಫ್ಯಾಮಿಲಿಗೆ ನನ್ನ ಮಗನೇ ದೊಡ್ಡ ಮೊಮ್ಮಗ, ಇವನೇ ಚಿಕ್ಕ ಮೊಮ್ಮಗ, ಮಧ್ಯದಲ್ಲಿ ನನ್ನ ಮಗಳು, ಇನ್ನೊಂದು ತಂಗಿ ಮಗ. ಎಲ್ಲರೂ ಮೊಬೈಲ್ ಇಟ್ಕೊಂಡು ಅವ್ರವ್ರ ಪಾಡಿಗೆ ಆರಾಮಾಗಿ ಕೂತ್ಕೊಂಡಿದ್ದಾರೆ ನೋಡಿ.
ಎಲ್ಲರೂ ಟಿಫನ್ ಮುಗಿಸ್ಕೊಂಡು ಆರಾಮಾಗಿ ಮಾತಾಡ್ಕೊಂಡು ಕೂತ್ಕೊಂಡಿದ್ದಾರೆ. ಹಾಗೆ ನಾನು ತೋಟಕ್ಕೆ ಹೋಗಿ ಸಪೋಟೊ ಕುಯ್ಕೊಂಡು ಬರೋಣ ಅಂತ ಹೊರಟೆ. ಆದರೆ ನಮ್ಮ ಮನೆಯವ್ರು ನಾನು ಕುಯ್ತಿದ್ದೀನಿ ಬೇಡ ಬಿಡು ಸಾಕು ಅಷ್ಟೇ ಅಂತ ಹೇಳಿದರು. ಹಾಗಾಗಿ ನಾನೇನು ಸಪೋಟ ಕುಯ್ಯೋಕ್ಕೆ ಹೋಗಲಿಲ್ಲ. ಆಲ್ರೆಡಿ ಕುಯ್ದಿದ್ರಿಂದ ನಾನು ಸುಮ್ಮನೆ ತೋಟ ಸುತ್ತಾಡ್ಕೊಂಡು ಬರೋಣ, ತುಂಬ ದಿವಸ ಆಯಿತು ಒಳಗಡೆ ಏನು ಹೋಗಿರಲಿಲ್ಲ, ನೋಡ್ಕೊಂಡು ಬರೋಣ ಅಂತ ಇಲ್ಲಿ ಒಳಗಡೆ ಬಂದೆ.
ಮನೆಯಲ್ಲಿ ಸಾಕಿರುವಂಥ ನಾಟಿ ಕೋಳಿಗಳೆಲ್ಲ ಇದೇ ತೋಟಗಳಲ್ಲಿ ಮೇಯ್ಕೊತವೆ. ಅವನೇನು ಗೂಡಲ್ಲಿ ಕೂಡಾಕಿ ಮೇಯಿಸಲ್ಲ ನೋಡಿ, ಅಲ್ಲಲ್ಲೇ ಮೇಯ್ಕೊತ ತೋಟದೊಳಗಡೆನೇ ಇರ್ತವೆ ಅವು ಕೂಡ. ಹಾಗೆ ನಮ್ಮ ತಂಗಿ ಯಜಮಾನ್ರು ನಾನು ಡ್ಯೂಟಿ ಇದೆ ಹೋಗ್ಬಿಟ್ಟು ಬರ್ತೀನಿ ಅಂತ ಹೊರಡ್ತಾಯಿದ್ರು. ಅವರು ಗಾಡಿ ಓಡಿಸ್ತಾರೆ. ಹಾಗೆ ತೋಟ ಜಮೀನೆಲ್ಲ ಇದೆ, ಜಮೀನು ಕೆಲಸ ಎಲ್ಲ ಅಪ್ಪ ಅಮ್ಮ ಕೊಟ್ಟು ಮಾಡಿಸ್ತಾರೆ, ಅವರೇ ನೋಡ್ಕೊತಾರೆ. ಚಿಕ್ಕ ತಂಗಿ ನಮ್ಮನ್ನ ಮನೆಗೆ ಕರೆದಿದ್ದಾಳೆ, ನೋಡಬೇಕು, ಇಲ್ಲಿಂದನೇ ಬೆಂಗಳೂರಿಗೆ ಹೋಗಿ ನಮ್ಮ ಮನೆಗೆ ಬಂದುಬಿಟ್ಟು ಅಲ್ಲಿಂದನೇ ಬಸ್ ಹತ್ರಂತೆ ಅಂತ ಹೇಳಿದ್ದಾಳೆ. ಹಾಗೆ ಎರಡನೇ ತಂಗಿಗೂ ಕೂಡ ಕರೆದಿದ್ದಾಳೆ. ಅವರು ಇಲ್ಲ ನಾವು ಬರಲ್ಲ, ಸ್ವಲ್ಪ ಕೆಲಸ ಇದೆ, ಅರ್ಜೆಂಟ್ ಫೋನ್ ಬರ್ತಾಯಿದೆ ಅಂತ ಹೇಳಿದರು. ಅವರು ಅಡಿಕೆ ಎಲ್ಲ ಕುಯ್ಸ್ತಾ ಇದ್ದಾರೆ, ಹಾಗಾಗಿ ಅಡಿಕೆ ಕೆಲಸ ತುಂಬಾ ಇದೆ, ನೋಡ್ಕೊಳಕ್ಕೆ ಹೋಗಬೇಕು ಅಂದ್ಬಿಟ್ಟು.
ಎರಡನೇ ತಂಗಿ, ತಂಗಿ ಗಂಡ, ಮಗ ಕೂಡ ಹೊರಟರು.
ನಾವು ಹಾಗೆ ಹೊರಡೋಣ ಅಂದ್ಬಿಟ್ಟು ನಾನು ನನ್ನ ತಂಗಿ ರೆಡಿ ಆಗ್ತಿದ್ವಿ. ನೋಡೋಣ ಅಲ್ಲಿಂದನೇ ಬೆಂಗಳೂರಿಗೆ ಹೋಗೋಣ ಅಂತ ಪ್ಲ್ಯಾನಲ್ಲಿದ್ವಿ. ಏನಾಗುತ್ತೋ ಗೊತ್ತಿಲ್ಲ. ಇವರು ನಂದು ಎರಡನೇ ತಂಗಿ ಗಂಡ, ಅವರಿಗೂ ಫೋನ್ ಮೇಲೆ ಫೋನ್ ಬರ್ತಾನೆ ಇತ್ತು, ಹೊರಡ್ತೀನಿ ಅಂತ ಹೊರಡ್ತಾಯಿದ್ರು. ನಾವು ಕೂಡ ಹೊರಡೋಣ ಅಂತ ಹೊರಡೋಕ್ಕೆ ರೆಡಿ ಆಗ್ತಾಯಿದ್ದೀವಿ. ಎರಡನೇ ತಂಗಿ, ತಂಗಿ ಗಂಡ, ಮಗು ಎಲ್ಲ ಅವರು ಕೂಡ ಅವ್ರ ಮನೆಗೆ ಹೊರಟರು. ನಾವು ಇಲ್ಲಿ ಚಿಕ್ಕ ತಂಗಿ ಮನೆಗೆ ಬಂದು ಇಲ್ಲಿಂದ ಹಿಂಗೆ ಹೋಗೋಣ ಅಂತ ನಾವು ಕೂಡ ತಂಗಿ ಮನೆಗೆ ಹೋಗ್ತಾ ಇದ್ದೀವಿ.
ಅಮ್ಮ ಮನೆಯಿಂದ ಬರುವಾಗಂತೂ ತುಂಬಾ ಫೀಲ್ ಆಯಿತು. ಅಮ್ಮ ಅಳ್ತಾಯಿದ್ರು. ಮನೆ ಕೆಲಸನೂ ನೋಡಿಕೊಂಡು ಅಪ್ಪನೂ ನೋಡ್ಕೊಳ್ಬೇಕಂದ್ರೆ ತುಂಬಾ ಕಷ್ಟ ಆಗುತ್ತೆ. ಅಮ್ಮನ ನೋಡಿದರೆ ತುಂಬಾ ಬೇಜಾರಾಗುತ್ತೆ. ಮನೆ ಬಿಟ್ಟು ಬರಬೇಕಂದ್ರೆ ತುಂಬಾ ಫೀಲ್ ಆಗುತ್ತೆ. ಬರೋತ್ತಿಗೆ ಒಂಥರ ಕಷ್ಟ ಆದರೆ ಹೋಗೋತ್ತಿಗೆ ಒಂಥರ ಕಷ್ಟ. ಅಮ್ಮನ ಬಿಟ್ಟು ಬಂದು ತುಂಬ ಫೀಲ್ ಆಯಿತು. ಹಾಗೆ ತಂಗಿ ಮನೆಗೆ ಬಂದ್ವಿ. ತಂಗಿ ಮನೆ ಇದು. ತಂಗಿ ಬಂದು ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡ್ಲು. ಮನೆ ಬಿಟ್ಟು ಬಂದು ಅಲ್ಲಿಗೆ 2 ದಿವಸ ಆಗಿತ್ತಲ್ವ, ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡ್ಲು. ಕ್ಲೀನ್ ಮಾಡಿಕೊಂಡು ಸ್ವಲ್ಪ ಅದು ಇದು ಕೆಲಸ ಇದ್ದಿದ್ದೆಲ್ಲ ಕೆಲಸ ಮಾಡ್ಕೊಂಡ್ಲು. ಹಾಗೆ ತಂಗಿ ಗಂಡ ಬರುವಾಗ ಫಿಶ್ ತೊಗೊಂಡು ಬಂದಿದ್ದರು. ಫಿಶ್ ಸಾಂಬಾರು ಮಾಡೋಣ ಅಂದ್ಬಿಟ್ಟು ಅವರು ಕೂಡ ರೆಡಿ ಮಾಡಿ ಕೊಡ್ತಾಯಿದ್ದಾರೆ. ಸ್ವಲ್ಪ ಈರುಳ್ಳಿ, ಟೊಮೊಟೊ, ಮಸಾಲೆಗೆಲ್ಲ ಏನೇನು ಬೇಕಂತ ರೆಡಿ ಮಾಡಿ ಕೊಟ್ಟರು.
ನಾನು ಫಿಶ್ ಫ್ರೈ ಮಾಡೋಣ ಅಂದ್ಬಿಟ್ಟು ಫಿಶ್ ಫ್ರೈ ಮಾಡೋಕ್ಕೆ ರೆಡಿ ಮಾಡಿಕೊಂಡೆ.
ಅವಳು ಸಾಂಬಾರು ಮಾಡ್ತೀನಿ, ನೀನು ಫ್ರೈಗೆಲ್ಲ ಕಲಸಿ ರೆಡಿ ಮಾಡ್ಕೊ ಅಂತ ಹೇಳಿದ್ಲು. ಹಾಗಾಗಿ ಅವಳು ಕೆಲಸ ಮಾಡ್ಕೊತಾ ಇದ್ಲು. ನಾನು ಕೂಡ
ಫ್ರೈ ಮಾಡೋದಕ್ಕೆ ಮಸಾಲೆ ಎಲ್ಲ ರೆಡಿ ಮಾಡಿಕೊಂಡೆ.
ತಂಗಿ ರೈಸಿಗೆ ಇಟ್ಬಿಟ್ಟು ಅವಳ ಕೆಲಸ ಅವಳು ಮಾಡ್ಕೊಳಕ್ಕೆ ಶುರು ಮಾಡಿದ್ಲು. ಹಾಗಾಗಿ ನಾನು ಮಸಾಲೆ ರುಬ್ಕೊಡ್ತೀನಿ ಅಂದ್ಬಿಟ್ಟು ನಾನೇ ಮಸಾಲೆ ರುಬ್ಕೊಟ್ಟೆ.
ತಂಗಿ ಗಂಡ ಮಸಾಲೆಗೆಲ್ಲ ಕಟ್ ಮಾಡಿ ರೆಡಿ ಮಾಡಿ ಇಟ್ಟಿದ್ರು, ನಾನು ಮಿಕ್ಸಿಗೆ ಹಾಕಿದೆ ಅಷ್ಟೇ.
ನಾವು ಮನೆಗೆ ಬರೋಷ್ಟೊತ್ತಿಗೆ ಅಲ್ಲಿಂದ ಅಮ್ಮ ಮನೆಯಿಂದ ನಾವು 11 ಗಂಟೆಗೆ ಹೊರಟಿದ್ವಿ. ಇಲ್ಲಿಗೆ ಬರೋಷ್ಟೊತ್ತಿಗೆ 1 ಗಂಟೆ ಆಯಿತು. ಮಧ್ಯಾಹ್ನ ಊಟಕ್ಕೆ ಇಲ್ಲಿಗೆ ಬಂದ್ವಿ.
ತಂಗಿ ನಮ್ಮನೇಲೇ ಅಡುಗೆ ಮಾಡ್ತೀನಿ, ಮಧ್ಯಾಹ್ನ ಊಟಕ್ಕೆ ನಮ್ಮ ಮನೆಗೆ ಹೋಗೋಣ ಅಂತ ಹೇಳಿದ್ಲು. ಹಾಗಾಗಿ ತಂಗಿ ಮನೆಗೆ ಮಧ್ಯಾಹ್ನ ಊಟಕ್ಕೆ ಬಂದ್ವಿ. ಹಾಗೆ ತಂಗಿ ಮನೆಗೆ ಬಂದ ತಕ್ಷಣ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಪಾತ್ರೆ ಎಲ್ಲ ತೊಳ್ಕೊಂಡು ಅಡುಗೆ ಅವಳೇ ಮಾಡ್ತೀನಿ ಅಂತ ಹೇಳಿದ್ಲು. ಹಾಗಾಗಿ ನಾನೇನು ಅಡುಗೆ ಮಾಡೋಕ್ಕೆ ಹೋಗಿಲ್ಲ. ಅವಳು ಕೂಡ ತುಂಬಾ ಚೆನ್ನಾಗಿ ಅಡುಗೆ ಮಾಡ್ತಾಳೆ. ತಂಗಿ ಮೀನು ಸಾಂಬಾರು, ನಾನ್ ವೆಜ್ ಎಲ್ಲ ಸೇಮ್ ಅಮ್ಮ ಹೇಗೆ ಮಾಡ್ತಾರೋ ಹಾಗೆ ಮಾಡ್ತಾಳೆ. ತುಂಬಾ ಚೆನ್ನಾಗಿ ಮಾಡ್ತಾಳೆ ಅಡುಗೆ ಎಲ್ಲ ಕೂಡ. ಅಡುಗೆ ಎಲ್ಲ ಆಗಿ ಊಟ ಮಾಡೋ ಅಷ್ಟೊತ್ತಿಗೆ 3 ಗಂಟೆ ಆಯಿತು. ಮಾತಾಡ್ಕೊಂಡು ಕೂತ್ಕೊಂಡು ಹಾಗೆ ಕೆಲಸ ಎಲ್ಲ ಮುಗಿಸ್ಕೊಂಡು ಅಡುಗೆ ಮಾಡ್ಕೊಂಡು ಊಟ ಮಾಡಿ ಎಲ್ಲರೂ ಸ್ವಲ್ಪ ಹೊತ್ತು ಮಲ್ಕೊಂಡ್ವಿ. ಮಲ್ಕೊಂಡು ಎದ್ಬಿಟ್ಟು ಸಂಜೆ ಈವ್ನಿಂಗು ಕಾಫಿ ಮಾಡ್ಕೊಂಡು ಕುಡಿದು ಹಾಗೆ ವಾಕ್ ಹೋಗೋಣ ಅಂದ್ಬಿಟ್ಟು ಸಂಜೆ ಮೇಲೆ 7 o'clock ಆಗಿತ್ತು. ಇವಾಗ ಹೊರಗಡೆ ತಿರ್ಗಾಡ್ಕೊಂಡು ಬರೋಣ ಅಂತ ಹೋದ್ವಿ. ಸಂಜೆ ಟೈಮೆಲ್ಲ ವಾಕ್ ಮಾಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ನಾವು ವಾಕ್ ಮಾಡೋಣ ಅಂದ್ಬಿಟ್ಟು ಬಂದ್ವಿ ರೋಡಿಗೆ. ಮೇಯ್ನ್ ರೋಡ್ ಇದು, ಬಸ್ಸೆಲ್ಲ ಇಲ್ಲೇ ಬರುತ್ತೆ. ಬಸ್ ಸ್ಟಾಪ್ ಕೂಡ ಇದೆ ಎದುರುಗಡೆನೇ ಇರೋದು. ಹಾಗೆ ಇಲ್ಲಿ ಬರ್ತಾ ಮಕ್ಕಳು ಪಾನಿಪುರಿ ತಿಂತೀವಿ ಅಂತ ಹೇಳಿದರು. ನೋಡೋಣ ಪಾನಿಪುರಿ ಸಿಗುತ್ತಾ ಅಂದ್ಬಿಟ್ಟು ಈ ಕಡೆ ಬಂದ್ವಿ. ಇಲ್ಲಿ ಬಂದರೆ ಪಾನಿಪುರಿ, ಮಸಾಲೆ ಪುರಿ ಎಲ್ಲ ಇದೆ ಅಂತ ಹೇಳಿದರು. ಹಾಗಾಗಿ ಮಸಾಲೆ ಪುರಿ ಆರ್ಡ್ರ್ ಮಾಡಿಬಿಟ್ಟು ಇಲ್ಲೇ ನಿಂತ್ಕೊಂಡ್ವಿ. ಅವ್ರು ಹೇಳಿದರು ಒಂದು 10 ನಿಮಿಷ ಮೇಲಾಗುತ್ತೆ ಅಂತ. ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ನಾವಿಲ್ಲೇ ಮಾತಾಡ್ಕೊಂಡು ನಿಂತ್ಕೊಂಡು ಅಷ್ಟೊತ್ತಿಗೆ ಮಕ್ಕಳೆಲ್ಲ ಚೆನ್ನಾಗಿ ಅಂಗಡಿನಲ್ಲಿ ವ್ಯಾಪಾರ ಮಾಡಿದರು, ಅದಂತೆ ಇದಂತೆ ಅಂದ್ಬಿಟ್ಟು. ಅದರಲ್ಲೂ ಅಮ್ಮು ಮಗಳಿಗಂತೂ ಅಂಗಡಿ ಸಿಕ್ಕಿದರೆ ಸಾಕು, ಅವಳು ತಿಂತಾಳೋ ಬಿಡ್ತಾಳೋ ಒಟ್ಟಿನಲ್ಲಿ ಸಿಕ್ಕಿದ್ದೆಲ್ಲ ಆರ್ಡ್ರ್ ಮಾಡ್ತಾಳೆ, ಕೇಳಿ ಟೇಸ್ಟ್ ಮಾಡ್ತಾಳೆ. ಚಳಿಗಾಲ ಆಗಿರೋದ್ರಿಂದ ತುಂಬಾ ಚಳಿ ಇತ್ತು ಅಲ್ಲಿ. ಎಲ್ಲರೂ ಸ್ವೆಟ್ರ್ ಹಾಕ್ಕೊಂಡು ಬಂದಿದ್ವಿ. ಆದರೂ ಕೂಡ ಚಳಿ ಚಳಿ ಅನಿಸ್ತಾ ಇತ್ತು ವಾತಾವರಣ.
ಹಾಗೆ ನನಗೆ ಮಧ್ಯಾಹ್ನ ಊಟ ಮಾಡಿದ್ದು ಜೀರ್ಣ ಆಗಿರಲಿಲ್ಲ. ಊಟ ಮಾಡಿದ ತಕ್ಷಣ ಮಲ್ಕೊಂಡಿದ್ವಿ. ಹಾಗಾಗಿ ಜೀರಾ ಜ್ಯೂಸು ಅಥವಾ 7 ಅಪ್ ಕುಡಿದ್ರೆ ಸ್ವಲ್ಪ ಜೀರ್ಣ ಆದಂಗೆ ಆಗುತ್ತೆ ಅಂದ್ಬಿಟ್ಟು ಕೇಳಿದೆ. ಜೀರಾ ಜ್ಯೂಸ್ ಇಲ್ಲ ಅಂತಂದರು. ಹಾಗಾಗಿ 7 ಅಪ್ ತೊಗೊಂಡು 7 ಅಪ್ ಕುಡಿದೆ. ಆವಾಗ ಸ್ವಲ್ಪ ರಿಲ್ಯಾಕ್ಸ್ ಆದಂಗೆ ಆಯಿತು. ಊಟ ಮಾಡಿದ ತಕ್ಷಣ ಮಲಗಿದ್ವಿ, ಹಾಗಾಗಿ ವಾಕೇನೂ ಮಾಡಿರಲಿಲ್ಲ. ಒಂದು ಸ್ವಲ್ಪ ಕಂಫರ್ಟಬಲ್ ಅನಿಸ್ತಾ ಇರಲಿಲ್ಲ. ಜ್ಯೂಸ್ ಕುಡಿದ್ಮೇಲೆ ಸರಿ ಆಯಿತು. ಮಲಗಿ ಏಳೋಷ್ಟೊತ್ತಿಗೆ ತಂಗಿ ಗಂಡ ಕಾಫಿ ಮಾಡಿದ್ರು. ಹಾಗೆ ಕಾಫಿ ಕುಡ್ಕೊಂಡು ಸೀದಾ ಬಂದ್ವಿ. ಫ್ರೆಶ್ ಅಪ್ ಕೂಡ ಆಗಲಿಲ್ಲ. ಆರ್ಡ್ರ್ ಮಾಡಿ 20 ನಿಮಿಷದ ಮೇಲೆ ಬಂತು ನೋಡಿ ಮಸಾಲೆ ಪುರಿ. ಚೆನ್ನಾಗಿತ್ತು, ಟೇಸ್ಟ್ ಏನೋ ಪರವಾಗಿರಲಿಲ್ಲ. ಎಲ್ಲರೂ ಮಸಾಲೆ ಪುರಿ ತಿಂದ್ವಿ. ತಂಗಿ ಗಂಡ ನಮ್ಮ ಮನೆಯವರು ಬೇಡ ಅಂತಂದರು, ನಾವೆಲ್ಲರೂ ತಿಂದ್ವಿ. ಟೇಸ್ಟ್ ಏನೋ ಪರವಾಗಿಲ್ಲ, ಚೆನ್ನಾಗಿತ್ತು. ಆದರೆ ಆರ್ಡ್ರು ಮಾಡಿ ಅವ್ರು ತಂದು ಕೊಡೋದಂತೂ ಒಂದು 20 ನಿಮಿಷದ ಮೇಲಾಯಿತು. 10 ನಿಮಿಷ ಅಂತ ಹೇಳಿದರು, ಆದರೆ 20 ನಿಮಿಷದ ಮೇಲಾಯಿತು. ಅಂಗಡಿ ಓನರ್ಗೆ ಪಾಪು ನೋಡಿ ಇಷ್ಟ ಆಗಿಬಿಟ್ಟು ಅವರೊಂದು ಲಾಲಿಪಾಪ್ ತಂದು ಕೊಟ್ಟರೆ ಅವನು ಇಸ್ಕೊಂಡ್ಲೇ ಇಲ್ಲ. ತಗೋ ಪಾಪು ಅಂತ ಪಾಪ ಹಿಂಸೆ ಮಾಡಿಕೊಟ್ರು ತಗೊಳ್ತಾ ಇರಲಿಲ್ಲ. ಲಾಲಿಪಾಪ್ ಬೇಕು, ಆದರೆ ಅವ್ರು ಕೊಡಬಾರ್ದು, ಹೊಸಬ್ರಲ್ವಾ, ಹೊಸಬ್ರು ಕೊಟ್ಟರೆ ತಗೊಳ್ಳಲ್ಲ ಅವನು. ಹಾಗೆ ನಮ್ಮನೆಯವ್ರು ಇಲ್ಲೇನು ತೊಗೊಂಡ್ಲಿಲ್ಲ. ನಮ್ಮನೆಯವರು ನನ್ನ ತಂಗಿ ಗಂಡ. ನಮ್ಮನೆಯವ್ರು ಇಲ್ಲಿ ಎಳ್ನೀರು ತೊಗೊಂಡ್ರು. ಯಾಕೋ ಹೀಟಾಗಿದೆ, ಎಳ್ನೀರು ಕುಡಿತೀನಿ ಅಂದ್ಬಿಟ್ಟು ಎಳ್ನೀರು ಕಟ್ಸ್ಕೊಂಡು ಕುಡಿದ್ರು. ನನ್ನ ಮಗಳು ಅಲ್ಲಿಗೂ ಕೂಡ ಟೇಸ್ಟ್ ಮಾಡೋಕ್ಕಂತ ಹೋದ್ಲು. ತಿನ್ನಲ್ಲ ಏನಿಲ್ಲ, ಸುಮ್ಮನೆ ಟೇಸ್ಟ್ ಮಾಡಬೇಕು ಅವಳಿಗಲ್ಲಿ. ಹಾಗೆ ಎಲ್ಲರೂ ಏನೇನು ಬೇಕಿಲ್ಲ ತೊಗೊಂಡು ಮಸಾಲೆ ಪುರಿ, ಎಳ್ನೀರು, ಮಕ್ಕಳು ಚಾಕ್ಲೇಟ್ಸು ಅದು ಇದು ಏನೇನು ಬೇಕಿಲ್ಲ ತೊಗೊಂಡು ಬಿಲ್ ಕೊಟ್ಬಿಟ್ಟು ಮನೆ ಕಡೆ ಹೊರಟ್ವಿ.
ನಾವು ಮನೆಯಿಂದ ರೋಡಿಗೆ ಬರೋ ಅಷ್ಟೊತ್ತಿಗೆ 7 o'clock ಆಗಿತ್ತು. ಈಗ 8:30 ಆಗಿದೆ ಟೈಮು.
ತುಂಬಾ ಚೆನ್ನಾಗಿತ್ತು ಈ ವಾಕಿಂಗ್ ಅಂತೂ, ಖುಷಿ ಆಯಿತು. ಎಲ್ಲ ನೈಟೆಲ್ಲ ಟೈಮ್ ಸ್ಪೆಂಡ್ ಮಾಡಿ ಮಕ್ಕಳಿಗೆಲ್ಲ ಏನೇನೋ ಸ್ನ್ಯಾಕ್ಸ್ ತಿನ್ನಿಸ್ಕೊಂಡು ಹಾಗೆ ಮನೆ ಕಡೆ ಹೊರಟ್ವಿ. ಮನೆಗೆ ಬಂದ್ವಿ. ಟೈಮ್ ಇವಾಗ 8:30, 8:40 ಆಯಿತು. ಅಡುಗೆ ಎಲ್ಲ ಇದೆ, ಫಿಶ್ ಸಾಂಬಾರು, ಫಿಶ್ ಫ್ರೈ ಎಲ್ಲ ಇದೆ. ತಂಗಿ ರೊಟ್ಟಿ ಮಾಡ್ತೀನಿ ಅಕ್ಕಿ ರೊಟ್ಟಿನ ಅಂತ ಹೇಳಿದ್ಲು. ನಮ್ಮನೆಯವ್ರಿಗೆ ಅಕ್ಕಿ ರೊಟ್ಟಿ ಅಂದರೆ ತುಂಬಾ ಇಷ್ಟ, ಹಾಗಾಗಿ ಅವಳು ಕೂಡ ಅಕ್ಕಿ ರೊಟ್ಟಿ ಮಾಡ್ತೀನಿ ಅಂತ ಹೇಳಿದ್ಲು. ನಾನು ಬೇಯಿಸ್ತೀನಿ ಅಂತ. ನನಗೆ ಅಕ್ಕಿ ರೊಟ್ಟಿ ಅಷ್ಟೊಂದು ಸರಿಯಾಗಿ ಮಾಡಲ್ಲ, ಹಾಗಾಗಿ ಅವ್ರು ಊರಿಗೆ ಬಂದರೆ ಅಮ್ಮ ಕೈಲಿ, ತಂಗಿ ಮನೆಗೆ ಬಂದರೆ ಇಲ್ಲಿ ರಿಲೇಷನ್ಗಳ ಮನೆಗೆ ಅವ್ರ ಮನೆಗೆ ಹೋದರೂ ಕೂಡ ಅವ್ರು ಅಕ್ಕಿ ರೊಟ್ಟಿನೇ ಇಷ್ಟಪಡ್ತಾರೆ. ಹಾಗಾಗಿ ತಂಗಿ ಅಕ್ಕಿ ರೊಟ್ಟಿನೇ ಮಾಡಿಕೊಡ್ತೀನಿ ಬಾವಗೆ ಅಂತ ಹೇಳಿದ್ಲು.
ಹಾಗೆ ಅವಳು ಅಕ್ಕಿ ರೊಟ್ಟಿ ಮಾಡಿದ್ಲು.
ಎಲ್ಲರದ್ದು ಊಟ ಮುಗಿಸ್ಕೊಂಡು ಮಲ್ಕೊಂಡ್ವಿ. ಮಲ್ಗೋಷ್ಟೊತ್ತಿಗೆ 11 ಗಂಟೆ ಆಗಿತ್ತು. ನೈಟ್ ಹೋಗೋ ಪ್ಲ್ಯಾನ್ ಇತ್ತು, ಆದರೆ ನೈಟ್ ಹೋಗೋ ಪ್ಲ್ಯಾನ್ ಕ್ಯಾನ್ಸಲ್ ಆಗಿಬಿಟ್ಟು ಬೆಳಗ್ಗೆ 5 ಗಂಟೆಗೆ ಏಳಿಸ್ತೀನಿ ಅಂತ ಹೇಳಿದರು. ಹಾಗಾಗಿ ಬೆಳಗ್ಗೆ 5 ಗಂಟೆಗೆ ಎದ್ದು ರೆಡಿ ಆಗಿಬಿಟ್ಟು 5:30 ಬಸ್ಸಿಗೆ ಹತ್ತಿ ಕೂತಿದ್ವಿ. ನೋಡಿ ಈ ರೀತಿ ಇದೆ. ಬೆಳಗ್ಗೆನೇ ಎದ್ದು ಹೊರಟು ಕೂತಿದ್ವಿ. ತುಂಬಾ ಚಳಿ ಚಳಿ ಇದೆ ವಾತಾವರಣ. ನಾವು ಬೆಳಗ್ಗೆ ಎದ್ದು ಫ್ರೆಶ್ ಅಪ್ ಆಗಿ ಹಾಗೆ ಹೊರಟಿದ್ದೀವಿ ಅಷ್ಟೇ. ಕಾಫಿ ಮಾಡಿಕೊಟ್ಲು ತಂಗಿ. ಕಾಫಿ ಮಾಡಿ ಅರಿಶಿನ ಕುಂಕುಮ ಕೊಟ್ಟು ಕಳಿಸಿದ್ಲು. ನಾವು ತಗೊಂಡು ಬಂದ್ವಿ. ಊರಿಗೆ ಹೋಗೋ ಪ್ಲ್ಯಾನೇ ಇರಲಿಲ್ಲ, ಆದರೂ ಕೂಡ ಎರಡು ಮನೆಗೆ ಹೋಗಿ ಬಂದಂಗಾಯ್ತು ಇವಾಗ, ಅಮ್ಮ ಮನೆಗೆ, ತಂಗಿ ಮನೆಗೆ. ಆದರೂ ಕೂಡ ತುಂಬಾ ಖುಷಿ ಆಯಿತು.
ನೋಡೋಣ, ನಮ್ಮ ಊರಿನ ಪ್ರಯಾಣ ಇಲ್ಲಿಗೆ ಮುಗಿಯಿತು. ಈ ವರ್ಷದ ಕೊನೆಯ ಪ್ರಯಾಣ ಇದು. 2024ನ ಕೊನೆಯ ಪ್ರಯಾಣ. 25ಲ್ಲಿ ಮತ್ತೆ ಯಾವಾಗ ಬರ್ತೀವೋ ಆವಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಅಲ್ಲಿಂದ ಹೊರಟವರು ನಾವು ಹಾಸನಲ್ಲಿ ಟಿಫನಿಗಂತ ಬಸ್ನ ನಿಲ್ಲಿಸಿದ್ರು. ಅಲ್ಲಿ ಇಡ್ಲಿ ವಡೆ ತಗೊಂಡು ತಿಂದ್ವಿ. ಅಮ್ಮ ಮಗಳಂತೂ ನನಗೆ ಟಿಫನ್ ಬೇಡ ಅಂದ್ಬಿಟ್ಟು ಬಸ್ಸಿಂದ ಇಳೀಲೇ ಇಲ್ಲ. ನಾವು ಮೂರು ಜನ ಮಾತ್ರ ಟಿಫನ್ ಮಾಡ್ಕೊಂಡ್ವಿ. ಅವಳಿಗೆ ಯಾಕೆ ಅಂದರೆ ಬೇಡ ಅಂತ ಅಂದ್ಲು. ಅವಳು ಇಷ್ಟಪಡೋ ಥರ ಇರಲಿಲ್ಲ ಅನಿಸುತ್ತೆ, ಹಾಗಾಗಿ ಅವಳೇನು ಇಳೀಲಿಲ್ಲ. ಕೆಳಗಡೆ ಬಾ ಅಂದರೂ ಕೂಡ ಬರಲಿಲ್ಲ. ಅವಳಿಗೆ ನಾವೇ ಜ್ಯೂಸ್ ಎಲ್ಲ ತೊಗೊಂಡು ಬಂದ್ವಿ.
ನಾನು ಟಿಫನ್ ಮಾಡ್ಕೊಂಡು ಮಲ್ಕೊಂಡಿರೋಳು. ನಮ್ಮ ಸ್ಟಾಪ್ ಬಂದಾಗಲೇ ಎದ್ದಿರೋದು. ಇಲ್ಲಿ ನೆಲಮಂಗ್ಲದಲ್ಲಿ ಇಳಿಯೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡು ನೆಲಮಂಗ್ಲದಲ್ಲಿ ಇಳಿದು ಇಲ್ಲಿಂದ ಕೆಂಗೇರಿಗೆ ಹೋಗಿ ಕೆಂಗೇರಿಯಿಂದ ಗೊಟ್ಟಿಗೆರೆ ಬಸ್ಸಿಗೆ ಹೋಗಬೇಕು. ಹಾಗಾಗಿ ನಾವು ಇಲ್ಲಿ ಇಳ್ಕೊಂಡು ಮೆಜೆಸ್ಟಿಕ್ಕಿಗೆ ಹೋದರೆ ಲಾಂಗ್ ಆಗುತ್ತೆ ಅಂದ್ಬಿಟ್ಟು ಇಲ್ಲೇ ಇಳ್ಕೊಂಡು ಅಂತೂ ಇಂತೂ ನಮ್ಮ ಏರಿಯಾ ಹತ್ರ ಬಂದ್ವಿ. ಹಾಗೆ ನನ್ನ ಮಗ ಕಾಲೇಜ್ ಹತ್ರ ಹೋಗಿ ಬರ್ತೀನಿ ಅಂತ ಹೇಳಿ ಇಲ್ಲೇ ಇಳಿದ. ಅವನಿಗೆ ಹಾಲ್ ಟಿಕೆಟ್ ತೊಗೊಳ್ಬೇಕಿತ್ತು, ಹಾಗಾಗಿ ಹಾಗೆ ಅವನ ಫ್ರೆಂಡ್ ಬಂದು ಪಿಕಪ್ ಮಾಡ್ದ ಅಲ್ಲೇ. ಅವನ್ನ ಅಲ್ಲಿ ಡ್ರಾಪ್ ಮಾಡಿ ಅಲ್ಲಿಂದ ನಾವು ಮನೆ ಕಡೆಗೆ ಹೊರಟ್ವಿ.
ಮನೆಗೆ ಬಂದು ಮಧ್ಯಾಹ್ನ ಊಟಕ್ಕೆ ಅಡುಗೆ ಮಾಡಿ ಊಟ ಮಾಡಿದ್ವಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಯಾರಿಗಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ನೋಡ್ತೀರಿ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ. Thank you.